ಏನಿಲ್ಲ ಇವಾಗ ನಾನು ಬೆಂಗಳೂರು ಗ್ರಾಮಾಂತರದಿಂದ ಲೋಕಸಭೆಗೆ ಬಿ ಜೆ ಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡುವ ಹಿನ್ನೆಲೆಯಲ್ಲಿ ಸೊ ಅವರಿಗೆ ಸೌಹಾರ್ದತೆ ಒಂದು ಭೇಟಿ ಕೊಟ್ಟಿದ್ದೇನೆ ಮತ್ತು ಅವರ ಸಹಕಾರ ಮತ್ತು ಎಲ್ಲವನ್ನು ಕೇಳಿದ್ದೇನೆ ಒಂದು ಧನ್ಯವಾದವನ್ನು ಕೂಡ ಹೇಳಿದ್ದೇನೆ ಅಷ್ಟೇ ಇನ್ನೇನು ಬೇರೆ ಇನ್ನೇನು ವಿಶೇಷವಾದಂಥ ಚರ್ಚೆ ಏನಿಲ್ಲ ಯಾಕೆಂದರೆ ಇದುವರೆಗೆ ನಾನು ಅವರನ್ನು ನೋಡಿರಲೇ ಇಲ್ಲ ಭೇಟಿ ಮಾಡಿರಲಿಲ್ಲ ಸೊ ಅದಕ್ಕೋಸ್ಕರ ಇವತ್ತು ನಾನು ಮತ್ತು ನಮ್ಮ ಕುಮಾರಸ್ವಾಮಿಯವರು ಮತ್ತು ನಮ್ಮ ಶ್ರೀಮತಿಯವರು ಭೇಟಿ ಮಾಡಿದ್ವಿ ಸೊ ಅವ್ರಿಗೆ ಒಂದು ಧನ್ಯವಾದವನ್ನು ಹೇಳ್ತಕ್ಕಂಥ ಒಂದು ಸೌಹಾರ್ದತ ಭೇಟಿ ಸರ್ ಏನಾದರೂ ಪ್ರಚಾರಕ್ಕೆ ಆ ಕ್ಷೇತ್ರದಲ್ಲಿ ಯಾಕಂದರೆ ಆಬ್ವಿಯಸ್ಲಿ ಬೆಂಗಳೂರಿಗೆ ಬಂದೇ ಬರ್ತಾರೆ ಆದರೆ ಸ್ಪೆಷಲಿ ಗ್ರಾಮಾಂತರಕ್ಕೆ ಏನಾದರೂ ಬರುವಂಥ ಪ್ಲ್ಯಾನ್ ಏನೋ ಚರ್ಚೆನಾದರೂ ಆಯಿತಾರೆ ಅಂದರೆ ಅವರು ಪ್ರಚಾರಕ್ಕೆ ಬರಲಿಕ್ಕೆ ಮನವಿ ಮಾಡಿದ್ದೇವೆ ಸೊ ಬಹುಶಃ ಬರ್ಬೋದು ನೀವು ಅಧಿಕೃತವಾಗಿ ಯಾವಾಗ ಬಿಜೆಪಿ ಈಗ ಆಲ್ರೆಡಿ ನನ್ನ ಮೆಂಬರ್ಶಿಪ್ ಆಗೋಗಿದೆ ಈಗ ಮೆಂಬರ್ಶಿಪ್ ಆಗೋಗಿದೆ ಬಹುಶಃ ಸೋಮವಾರ ಸುಮಾರು ಹನ್ನೆರಡುವರೆಗೆ ಅಂದರೆ ಫಾರ್ಮ್ಯಾಲಿಟೀಸ್ ಆಗುತ್ತೆ ಸೇರುವಂಥ ಫಾರ್ಮ್ಯಾಲಿಟೀಸ್ ಆಗುತ್ತೆ ಈಗ ಆಲ್ರೆಡಿ ಮೆಂಬರ್ಶಿಪ್ ನಂಬರು ಬಂದುಬಿಟ್ಟಿದೆ ಇಲ್ಲ ಇಲ್ಲ ಬೆಂಗಳೂರಲ್ಲಿ ನಾನು ಬೆಂಗಳೂರಲ್ಲಿ ಸಾಂಪ್ರದಾಯಿಕವಾಗಿ ಅದೇನಾಗುತ್ತೆ ಅದು ಸೇರ್ತಾ ಇದ್ದೀನಿ ಈಗ ಚುನಾವಣಾ ಕಣದಲ್ಲಿ ಗ್ರಾಮಾಂತರದಲ್ಲಿ ತುಂಬಾ ರಾಜಕೀಯ ವಿಚಾರಗಳ ಚರ್ಚೆಗೆ ಬರ್ತಿದಾವೆ ಇಷ್ಟು ದಿವಸಗಳ ಕಾಲ ಈ ವಿಚಾರಗಳನ್ನ ಮಂಜುನಾಥ್ ಅವರು ಫೇಸ್ ಮಾಡಿರಲಿಲ್ಲ ಬಟ್ ಈಗ ರಾಜಕೀಯವಾಗುವ ಸಹಿತ ಟೀಕೆ ಟಿಪ್ಪಣಿಗಳಿಗೆ ಫೇಸ್ ಮಾಡಬೇಕಾದಂತಹ ಅನಿವಾರ್ಯದ ಪರಿಸ್ಥಿತಿ ನಿರ್ಮಾಣ ಇದನ್ನ ಹೇಗೆ ನೋಡ್ತೀರಾ ಸರ್